ಎಲ್ಲರಿಗೂ ನಮಸ್ಕಾರ ಸ್ನೇಹಿತರ. ಬಿಗ್ ಬಾಸ್ ಸೀಸನ್ 11 ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದ್ರೆ ಈ ವಾರ ಭಾನುವಾರನೇ ಎಂಡಾದ್ರೆ ಆಗುತ್ತೆ. ಇನ್ನು ಭಾನುವಾರ ಬಂದ್ಬಿಟ್ಟು ವಿನ್ನರ್ನ ಅನೌನ್ಸ್ ಮಾಡ್ತಾರೆ ಅಂತ ಹೇಳ್ಬೋದು. ಇದೀಗ ವಿನ್ನರ್ಗೆ ವೋಟಿಂಗ್ ಪೋಲ್ಸ್ ಕೂಡ ಆನ್ ಆಗಿವೆ. ಇನ್ನು ಇಷ್ಟೆಲ್ಲ ದಿನದಲ್ಲಿ ಇವತ್ತು ಗುರುವಾರ, ಗುರುವಾರದ ವೋಟಿಂಗ್ ಅಲ್ಲಿ ಯಾರು ಮುಂದೆ ಇದ್ದಾರೆ, ಯಾರು ಹಿಂದೆ ಇದ್ದಾರೆ ಮತ್ತು ಯಾರು ಡೌನ್ ಮಿಡಲ್ ಅಲ್ಲಿ ಇದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಎಸ್ಪೆಷಲಿ ಬಂದ್ಬಿಟ್ಟು ನಮ್ಮ ಹನುಮಂತಣ್ಣ ಬಂದ್ಬಿಟ್ಟು ಇವತ್ತು ಎಷ್ಟು ವೋಟ್ಸ್ ಬಂದಿವೆ ಹನುಮಂತಣ್ಣನಿಗೂ ಅಂತ ಕೂಡ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತದ ದೊಡ್ಡ ಪತ್ರಿಕೆ ಆದಂತ ಟೈಮ್ಸ್ ಆಫ್ ಇಂಡಿಯಾ ಕೂಡ ಒಂದು ನ್ಯೂಸ್, ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ನ್ಯೂಸ್ ಕೂಡ ಭಾರಿ ವೈರಲ್ ಆಗ್ತಿದೆ ಅಂತ ಹೇಳ್ಬೋದು. ಅದೇನಂತಂದ್ರೆ, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ನಾದ್ರೆ ಲೀಕ್ ಆಗಿದೆ ಅಂತಂದು ಒಂದು ನ್ಯೂಸ್ ಆದ್ರೆ ಹರಿದಾಡ್ತಿದೆ ಅಂತ ಹೇಳ್ಬೋದು. ಅಷ್ಟಕ್ಕೂ ಈ ವಿನ್ನರ್ ಯಾರಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಸ್ಟ್ರೈಟ್ ಆಗಿ ವೋಟಿಂಗ್ಸ್ ಕಡೆಗೆ ಬರೋದಾದ್ರೆ, ಇವತ್ತು ಬಂದ್ಬಿಟ್ಟು ಗುರುವಾರ ಮಧ್ಯಾಹ್ನದಿಂದ ಸಾಯಂಕಾಲದವರೆಗೆ ವೋಟಿಂಗ್ಸ್ ಯಾರ್ಯಾರಿಗೆ ಎಷ್ಟು ಬಂದಿವೆ ವೋಟಿಂಗ್ಸ್ ಅಂತ ನೋಡೋದಾದ್ರೆ, ಇದು ಬಂದ್ಬಿಟ್ಟು ಒಂದು ಗೂಗಲ್ ಅಲ್ಲಿ ಸರ್ವೆ ಮಾಡಿರೋ ಪ್ರಕಾರ, ಗೂಗಲ್ ಅಲ್ಲಿ ಸರ್ವೆ ಮಾಡಿರೋದು ಅಂತ ಹೇಳ್ಬೋದು. ಇದು ಅಫೀಷಿಯಲ್ ಆಗಿ ಅಲ್ಲ. ಮತ್ತು ಇನ್ನು ಶುಕ್ರವಾರ ಮತ್ತು ಶನಿವಾರ ಬೆಳಗ್ಗೆ 11 ಗಂಟೆ ಗಂಟನು ವೋಟಿಂಗ್ಸ್ ಆದ್ರೆ ಓಪನ್ ಆಗಿರ್ತವೆ. ಆ ಕಾರಣದಿಂದಾಗಿ ಇನ್ನು ಯಾರ್ಯಾರು ವೋಟ್ ಆದ್ರೆ ಮಾಡಿಲ್ಲ, ಹೋಗಿ ಈಗಲೇ ವೋಟ್ ಆದ್ರೆ ಮಾಡಿ. ಇನ್ನು ವೋಟಿಂಗ್ ವಿಚಾರಕ್ಕೆ ಬರೋದಾದ್ರೆ, ಇವತ್ತು ಗುರುವಾರ ಯಾರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ, ಲಾಸ್ಟ್ ಅಂದ್ರೆ ಪರ್ಸೆಂಟೇಜ್ ಮೂಲಕ ನೋಡೋದಾದ್ರೆ, ಲಾಸ್ಟ್ ಆರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ರಜತ್ ಅವರು ಇದಾರೆ ಅಂತ ಹೇಳ್ಬೋದು. ಇವತ್ತು ಗುರುವಾರದ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದ್ಬಿಟ್ಟು ರಜತ್ ಅವರು ಆರನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಇನ್ನು ರಜತ್ ಅವರಂತೂ ಆರನೇ ಸ್ಥಾನದಲ್ಲಿದ್ದವರು ಅಲ್ಲೇ ಇದ್ದಾರೆ ಅಂತ ಹೇಳ್ಬೋದು. ಇವರಿಗೆ ಅಷ್ಟೊಂದೇನು ಹೇಳ್ಕೊಳ್ಳುವಂತ ವೋಟ್ಸ್ ಅನ್ನು ಬರ್ತಾ ಇಲ್ಲ. ಆ ಕಾರಣದಿಂದಾಗಿ ಆರನೇ ಸ್ಥಾನದಲ್ಲಿದ್ದಾರೆ. ಮತ್ತು ಇವತ್ತು ಮಧ್ಯಾಹ್ನದಿಂದ ಸಾಯಂಕಾಲದವರೆಗೆ 9% ವೋಟಿಂಗ್ ಆದ್ರೆ ಬಂದಿವೆ ರಜತ್ ಕಿಶನ್ ಅವರಿಗೆ. ಇನ್ನು ಐದನೇ ಸ್ಥಾನ ಮತ್ತು ನಾಲ್ಕನೇ ಸ್ಥಾನ ಪೈಪೋಟಿ ಆದ್ರೆ ಬಿದ್ದಿದೆ ಅಂತ ಹೇಳ್ಬೋದು. ಅದು ಉಗ್ರ ಮಂಜು ಮತ್ತು ಭವ್ಯ ಗೌಡ ಅವರಿಗೆ. ಭವ್ಯ ಗೌಡ ಅವರಿಗೆ ಬಂದ್ಬಿಟ್ಟು 17% ವೋಟಿಂಗ್ ಬಂತು ಅಂತಂದ್ರೆ, ಉಗ್ರ ಮಂಜು ಅವರಿಗೆ 19% ವೋಟಿಂಗ್ ಆದ್ರೆ ಬಂದಿವೆ ಅಂತ ಹೇಳ್ಬೋದು ಇವತ್ತು ಗುರುವಾರದ ವೋಟಿಂಗ್ ನಲ್ಲಿ. ಇಲ್ಲಿ ಇಬ್ಬರಲ್ಲಿ ಒಬ್ಬರಿಗೆ ಅಂದ್ರೆ ಪ್ಲೇಸ್ ಆದ್ರೆ ಎಕ್ಸ್ಚೇಂಜ್ ಆಗುವ ಚಾನ್ಸಸ್ ಆದ್ರೆ ಇದೆ ಅಂತ ಹೇಳ್ಬೋದು. ಆ ತರ ವೋಟ್ಸ್ ಆದ್ರೆ ಬರ್ತಾ ಇವೆ ಇವರಿಬ್ಬರಿಗೆ. ಇನ್ನು ಒಂದೇನಂತಂದ್ರೆ, ಬೆಳಗ್ಗೆ ವೋಟಿಂಗ್ ಅಲ್ಲಿ ಬಂದ್ಬಿಟ್ಟು ತ್ರಿವಿಕ್ರಮ್ ಅವರು ಎರಡನೇ ಸ್ಥಾನದಲ್ಲಿದ್ರು, ಮೋಕ್ಷಿತ್ ಅವರು ಮೂರನೇ ಸ್ಥಾನದಲ್ಲಿ ಆದ್ರೆ ಇದ್ರು ಅಂತ ಹೇಳ್ಬೋದು. ಆದ್ರೆ ಇದೀಗ ಈಗ ಸದ್ಯದ ಮಟ್ಟಿಗೆ ಗುರುವಾರದ ವೋಟಿಂಗ್ ನೋಡ್ತಾ ಇದ್ರೆ ಮೋಕ್ಷಿತ್ ಅವರು ಎರಡನೇ ಸ್ಥಾನಕ್ಕೆ ಹೋಗಿದ್ದಾರೆ ಮತ್ತು ತ್ರಿವಿಕ್ರಮ್ ಅವರು ಮೂರನೇ ಸ್ಥಾನಕ್ಕೆ ಬಂದಿದ್ದಾರೆ ಅಂತ ಹೇಳ್ಬೋದು. ತ್ರಿವಿಕ್ರಮ್ ಅವರಿಗೆ ಬಂದ್ಬಿಟ್ಟು 26% ವೋಟಿಂಗ್ ಬಂತು ಅಂತಂದ್ರೆ, ಮೋಕ್ಷಿತ್ ಅವರಿಗೆ 27% ವೋಟಿಂಗ್ ಆದ್ರೆ ಬಂದಿವೆ. ಅಂತ ಡಿಫ್ರೆನ್ಸ್ ಏನಿಲ್ಲ, 1% ವೋಟಿಂಗ್ ಅಷ್ಟೇ ಡಿಫ್ರೆನ್ಸ್ ಅಂತಾನೆ ಹೇಳ್ಬೋದು.
ಒಟ್ನಲ್ಲಿ ಬಂದ್ಬಿಟ್ಟು ಮೋಕ್ಷಿತ್ ಅವರು ತ್ರಿವಿಕ್ರಮ್ ಅವ್ರನ್ನ ಹಿಂದಿಕ್ಕಿ ಎರಡನೇ ಸ್ಥಾನಕ್ಕೆ ಆದ್ರೆ ಹೋಗಿದ್ದಾರೆ ಇವತ್ತು ಗುರುವಾರದ ವೋಟಿಂಗ್ ರಿಸಲ್ಟ್ ನಲ್ಲಿ. ಇನ್ನು ಒಂದನೇ ಸ್ಥಾನಕ್ಕೆ ಬರೋದಾದ್ರೆ, ಅದು ಒಂದನೇ ಸ್ಥಾನದಲ್ಲಿ ಬೇರೆ ಯಾರು ಇಲ್ಲ, ಅದು ಹನುಮಂತ್ ಅವ್ರಂತಾನೆ ಹೇಳ್ಬೋದು. ಹನುಮಂತ್ ಅವರು ಇಡೀ ವೋಟಿಂಗ್ ಯಾವಾಗ ಸ್ಟಾರ್ಟ್ ಆಯ್ತು ಆವಾಗಿನಿಂದ ಒಂದನೇ ಸ್ಥಾನದಲ್ಲಿ ಆದ್ರೆ ಇದ್ದಾರೆ. ಇವರಿಗೆ ಬಂದ್ಬಿಟ್ಟು ಬರೋಬ್ಬರಿ 46% ವೋಟಿಂಗ್ ಆದ್ರೆ ಬಂದಿವೆ. ಇನ್ನು ಹನುಮಂತ್ ಅವರಂತೂ ವೋಟಿಂಗ್ಸ್ ಅಲ್ಲಿ ತುಂಬಾನೇ ಮುಂದೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಟೈಮ್ಸ್ ಆಫ್ ಇಂಡಿಯಾ ಒಂದು ನ್ಯೂಸ್ ಆದ್ರೆ ಸ್ಪ್ರೆಡ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ವಿಕಿಪೀಡಿಯಾದಲ್ಲಿ ಒಂದು ಬಿಗ್ ಬಾಸ್ ಇದೇ ಸೀಸನ್ ಬಿಗ್ ಬಾಸ್ 11ರ ವಿನ್ನರ್ ಯಾರಂತಂದು ಲೀಕ್ ಆಗಿದೆ ಅಂತಂದು ಒಂದು ನ್ಯೂಸ್ ಆದ್ರೆ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಈ ಕಡೆ ಸೈಡ್ ಅಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಮತ್ತು ಇಲ್ಲಿ ಏನಪ್ಪಾ ಅಂತಂದ್ರೆ ಹನುಮಂತ್ ಅವರು ಬಂದ್ಬಿಟ್ಟು ರನ್ನರ್ ಅಪ್ ಅಂತ, ಮೋಕ್ಷಿತ್ ಅವರು ಬಿಗ್ ಬಾಸ್ ಅಂದ್ರೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಎಂದು ನ್ಯೂಸ್ ಆದ್ರೆ ಸ್ಪ್ರೆಡ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಇಲ್ಲಿ ಒಂದೇನಂತಂದ್ರೆ ನಮ್ಮ ಭಾರತದ ದೊಡ್ಡ ಪತ್ರಿಕೆ ಆದಂತ ನ್ಯೂಸ್ ಆದಂತ ಟೈಮ್ಸ್ ಆಫ್ ಇಂಡಿಯಾ ಕೂಡ ನ್ಯೂಸ್ ಆದ್ರೆ ಸ್ಪ್ರೆಡ್ ಮಾಡ್ತಾ ಇದೆ. ಇನ್ನು ಟೈಮ್ಸ್ ಆಫ್ ಇಂಡಿಯಾ ಕೂಡ ಈ ವರದಿಯನ್ನು ಮಾಡಿರೋ ಕಾರಣದಿಂದಾಗಿ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕಂತ ಹೇಳ್ಬೋದು. ಇನ್ನು ಬಿಗ್ ಬಾಸ್ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಬಂದ್ಬಿಟ್ಟು ಲೀಕ್ ಆಗಿರೋ ಪ್ರಕಾರ ಮೋಕ್ಷಿತ್ ಅವರು ವಿನ್ ಆಗ್ತಾರಂತೆ, ಹನುಮಂತ್ ಅವರು ರನ್ನರ್ ಅಪ್ ಆದ್ರೆ ಆಗ್ತಾರಂತೆ. ಇನ್ನು ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು, ಯಾರು ರನ್ನರ್ ಅಪ್ ಆಗ್ಬೋದು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಗೆ ಯಾರು ಗೆಲ್ಬೇಕಂತನೂ ಕೂಡ ಕಮೆಂಟ್ ಮಾಡಿ.